ಆಗಲೇ ವಡ್ಡರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇವತ್ತು ಮೊನ್ನೆ ಯಾವುದೋ ಒಂದು ಕಾರಣ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿದ್ವಿ ಸರ್. ಆ ಶಾಲೆಯ ಒಳಗಡೆ ಈ ಸೀಮೆ ಸೀಗೆ ಗೆಡ್ಡೆ ಬೆಳ್ಕೊಂಡು ಬಿಟ್ಟಿದೆ, ಶಾಲೆ ಮುಚ್ಚಿ ಹೋಗಿದೆ, ಶಾಲೆಯ ಪರಿಕರಗಳೆಲ್ಲ ಒಂದು ಕಡೆ ಗೆದ್ದಲು ತಿಂತಾ ಇದೆ.
ಗೊತ್ತು ಗೊತ್ತು.
ಇದಕ್ಕೆ ಯಾರು ಸಂಬಂಧಪಟ್ಟವರು ಸಹ ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ. ನಮ್ಮೂರಿನ ಶಾಲೆ ಹೋಯ್ತಲ್ಲ ಅಂತ ಯಾರಿಗೂ ಸಹ ಆ, ಕನಿಕರಣೀಯತೆ ಇಲ್ಲ, ಇಲ್ಲ ಸಂವೇದನೆ ಇಲ್ಲ ಸರ್.
ಸಂವೇದನೆ ಇಲ್ಲ. ಹೌದು,
ಈಗಿರ್ಬೇಕಾದ್ರೆ ಇದಕ್ಕೆ ಸಮಾಜದ್ದು ಸಹ ಪಾತ್ರ ಇರಬೇಕು ಸರ್. ಆಮೇಲೆ ಪೋಷಕರು, ತಾವು ಹೇಳಿದ ಹಾಗೆ ಪೋಷಕರು ಆ, ಖಾಸಗಿ ಶಾಲೆಗೆ ತೋರಿಸುವಂಥ ವ್ಯಾಮೋಹವನ್ನ, ಆಸಕ್ತಿಯನ್ನ ನಮ್ಮ ಸರ್ಕಾರಿ ಶಾಲೆಗೆ ಕಳಿಸುವಂಥ ಮಕ್ಕಳ ಮೇಲೆ ತೋರಿಸಲ್ಲ ಸರ್.
ಖಂಡಿತ ತೋರಿಸ್ಬೇಕಾಗಿದೆ.
ಆ, ಈ ಇದು ತೋರಿಸ್ಬೇಕಾಗಿರ್ತಕ್ಕಂಥದ್ದು ಇದೆ. ಆಮೇಲೆ ನಂತರ ಇದು ತಾವು ಹೇಳ್ದಾಗೆ ಸರ್ಕಾರ ತಾವು ಒಂದು ಕಡೆ ಆ, ಒಂದು ಶಾಲೆಯನ್ನು ತೆರೆದು ಅಥವಾ ಹೋಬಳಿ ಮಟ್ಟದಲ್ಲೋ ಅಥವಾ ಒಂದು ವಲಯ ಮಟ್ಟದಲ್ಲಾದ್ರೂ ಆಗಲಿ ಕಡಿಮೆ ಎಲ್ಲ ಇರ್ತಕ್ಕಂಥ ಮಕ್ಕಳುಗಳನ್ನು ಒಂದು ಕಡೆ ಹೆಕ್ಕಿ ಅಲ್ಲಿ ಆ, ಒಂದು ಶಾಲೆಯನ್ನು ಒಟ್ಟು ಮಾಡಿದರೆ ಮತ್ತೊಮ್ಮೆ ಆ ಹಿಂದಿನ ಕಲರವ ಖಂಡಿತವಾಗಿಯೂ ಸಹ ಆಗತ್ತೆ ಅಂತಕ್ಕಂಥ ಭಾವನೆ ಇದೆ ಸರ್. ಆಮೇಲೆ ನಂತರ ಸರ್, ತಾವು ಶಾಲೆಯಲ್ಲಿ ಪಾಠ ಮಾಡಬೇಕಾದ್ರೆ ಅನೇಕ ಆ, ಹಾಸ್ಯ ಒಂದು ಪ್ರಸಂಗಗಳು ನಡೆದಿದೆ ಸರ್. ಅದರಲ್ಲಿ ತಾವು ಏನು ಹೇಳ್ತಿದ್ರಿ ಅಂತಂದ್ರೆ, ಇವತ್ತು ನಮಗೆ ನೆನಪು ತಮ್ಮ ಶಿಷ್ಯನಾಗಿ ಅಂತಂದ್ರೆ ಕ್ಲಿಪ್ ಹಾಕೋದು ಅಂತ ಮಾಡ್ತಿದ್ರಿ ಏನಾದರೂ
ಖಂಡಿತ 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 ಖಂಡಿತ. ತಪ್ಪು ಮಾಡಿದರೆ ಹೋಮ್ವರ್ಕ್ ಕೊಡ್ತಾರೆ, ನಾನು ಕ್ಲಿಪ್ ಹಾಕ್ಕೊಡ್ತೀನಿ.
ತಪ್ಪು ಮಾಡಿದರೆ. ಹೌದು ಸರ್, ಹೋಲಿಂದ ತಿಳಿಸ್ತಿರ್ಲಿಲ್ಲ, ಕ್ಲಿಪ್ ಹಾಕ್ತೀನಿ, ಒಂದು ಒಂದು ದೊಡ್ಡ ಕ್ಲಿಪ್ ಬೇಕೋ ಸಣ್ಣ ಕ್ಲಿಪ್ ಬೇಕೋ ಅಂತ ಕೇಳ್ತಕ್ಕಂಥದ್ದು.
ಹೌದು ಹೌದು. ಅಯ್ಯೋ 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 ಅಂತ ಏನು ಮಾಡ್ತೀರ ಅದೇ
ಆಮೇಲೆ ಏನು ಆ, ಇದು ಕೆಲ ಓದ್ಲಿಲ್ಲ ಅಂತಂತಂದ್ರೆ ಏನು ಮುಂಡಾಗಣ, ಏನು ಪ್ರಯೋಜನ ಇಲ್ಲ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು,
ಎಲ್ಲರೂ
ಸಾಯಂಕಾಲ
ಸಾಯಂಕಾಲ ಒಂದು ಗೋಪದ ರೀತಿಯಲ್ಲಿ ಅನ್ನ ಬೆರಳಾಕಿರ ಸಿಗಬೇಕು, ಇನ್ನೇನು ಓದ್ತಿರೋ ಅಂತಕ್ಕಂಥದ್ದು.
ದ ದಯ.
ಇವುಗಳೆಲ್ಲವೂ ಸಹ ನಮಗೆ ಹಾಸ್ಯಾಸ್ಪದವಾಗಿದ್ರು ಸಹ ತಮ್ಮ ಒಂದು ಆ, ಶಿಷ್ಯಂದ್ರಾಗಿ ನಾವು ಒಂದು ಹೆಮ್ಮೆ ಅಂತಂದ್ರೆ ಏನು ಅಂದ್ರೆ ಸರ್, ಸರ್ವಜ್ಞ ಒಂದ್ ಕಡೆ ಹೇಳ್ತಾನೆ, ಆ, ಓದಿದ ಓದುತ್ತಹ ಮೇದ ಕಬ್ಬಿನ ಸಿಪ್ಪೆ, ಓದ ಒಡಲ ಅರಿತರೆ ಮತ್ತೆ ಸಿಪ್ಪೆ ಕಬ್ಬಾದಂತೆ ಅಂತ ಆ, ತಮ್ಮ ಪ್ರಿಯ ಶಿಷ್ಯರಾಗಿರ್ತಕ್ಕಂಥ ಬಿ ವಿ ಮುದುವಣ್ಣ ಒಂದ್ ಕಡೆ ಹೇಳ್ತಾ ಇದ್ರು, ಮಗು ನಮ್ಮಲ್ಲಿರ್ತಕ್ಕಂಥ ವಿದ್ವತ್ತು ಅಥವಾ ನಮ್ಮಲ್ಲಿರ್ತಕ್ಕಂಥ ಪ್ರಾವೀಣ್ಯತೆಯನ್ನ ನಾವೇ ಇಟ್ಕೊಂಡ್ರೆ ಪ್ರಯೋಜನ ಆಗುಲ್ಲ, ಇನ್ನಷ್ಟು ವೃದ್ಧಿ ಆಗಬೇಕು ಅಂದ್ರೆ ನಾವು ಇನ್ನೊಬ್ರಿಗೆ ಕಲಿಸ್ಬೇಕು ಅಂತ, ಹಂಚಬೇಕು, ಹಂಚಿ ತಿನ್ನುವಂಥದ್ದು ಇದು ಅಂತಕ್ಕಂಥದ್ದನ್ನ ಈಗಲೂ ಸಹ ನಿಮ್ಮ ಕೆಲವೊಂದು ವಿಚಾರವನ್ನ.
ಹಂಚ್ಬೇಕು.